ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello, ಇದೊಂದು ಟಾಟಾ ಇಂಡಿಕಾನ ಗಾಡಿ?
hello. Hello. ಹಾಂ ಸರ್, ಟಾಟಾ ಇಂಡಿಕಾ.
ಮಾಡಲ್ ಗಾಡಿ?
ಎರಡು ಸಾವಿರದ ಏಳು ಮಾಡಲ್.
ಓನರ್ ಎಷ್ಟಾಗಿದ್ದಾರೆ?
ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಏ, ಗಾಡಿ ಮ್ಯಾಗ ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಇದು ತೊಂಬತ್ತು ಸಾವಿರ ಇದೆ ಸರ್.
ಟೈರ್ ಕಂಡೀಷನ್?
ಟೈರ್ ಹಾಕ್ಲೇಬೇಕು ಸರ್ ಟೈರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಈಗ ನ್ಯೂ ಸರ್ವಿಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಫೀಚರ್ಸ್ ಅನ್ನ ಗಾಡಿದು?
ಫೀಚರ್ಸ್ ಪವರ್ ಸ್ಟೇರಿಂಗು, ನಾರ್ಮಲ್ ವಿಂಡೋ, ಸೌಂಡ್ ಸಿಸ್ಟಮ್ ಇದೆ.
ಹ್ಞೂ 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 ಹ್ಞೂ
ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಡೆಂಟು ಕ್ರಾಚಸ್ ಹತ್ರ ಏನಿಲ್ವಾ ಗಾಡಿ?
ಏ, ಏನಿಲ್ಲ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಬಾಗಲಕೋಟೆ ಡಿಸ್ಟಿಕ್, ಕೆರೂರ್ ಅಂತಲ್ಲಿ.
ಹ್ಞೂ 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 ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಒಂದು ಹಳ್ಳಿ ಸರ್. ಮೈಲೇಜು ರೋಡಿ ಆನ್ ರೋಡು ಇಪ್ಪತ್ತೆರಡು ಕೊಡುತ್ತೆ.
ಹ್ಞೂ
ಇದು ಲೋಕಲ್ ಹದಿನೆಂಟು ಕೊಡುತ್ತೆ.
ಎಲ್ಲೈತೆ ಲೊಕೇಶನ್ ಇದು?
ಇದು ಕೆರೂರ್ ಅಂತಲೇ ಒಂದು ಹಳ್ಳಿ, ಸಾಗನೂರು.
ಸಾಗ್ನೂರು.
ಹಾ, ಬಾಗಲಕೋಟೆ ಡಿಸ್ಟಿಕ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ ಎಪ್ಪತ್ತೈದು ಹೇಳ್ತಿದೆ ಸರ್.
ಎಪ್ಪತ್ತೈದು?
ಹಾ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಅರವತ್ತೈದರಿಂದ ಆಗ್ಬೋದು.
ಒಂದು ಅರವತ್ತೈದಾ?
ಹಾ ಸರ್.
ಅರವತ್ತೈದು ಸಾವಿರ ಫೈನಲ್ ಮಾಡ್ಕೊಡ್ತೀರಾ?
ಹಾ ಸರ್.
ಹ್ಞೂ ಹ್ಞೂ ಓಕೆ ಓಕೆ ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾ,
ಅರವತ್ತೈದು ಫೈನಲ್ ಎಷ್ಟು ಅಂತ್ರಿ ಇದು?
ಫೈನಲ್ ಅರವತ್ತೈದು ಕೊಡ್ತೇನೆ.
ಫೈನಲ್ ಅರವತ್ತೈದಾ?
ಹಾ, ಕುಂತ ಮೇಲೆ ಹೆಚ್ಚು ಕಮ್ಮಿ ಆಗ್ಬೋದು ಸರ್.
ಓಕೆ ಓಕೆ, ನಾನು ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ, ಓಕೆ.
Thank you.
ಹಾ, thank.